ಇವತ್ತು ರೈತರಿಗೆ ಏನು ಗೌರವ ಕೊಟ್ಟವ್ರೆ, ಏನು ಬೆಲೆ ಕೊಟ್ಟವ್ರೆ ರೈತರಿಂದ? ಏನಾಗಿದೆ ರೈತರಿಗೆ?
ಯಡಿಯೂರಪ್ಪ ರೈತರು ಸಾಲ ಹಾಕೊಂಡು ಪ್ರಮಾಣ ವಚನ ಸ್ವೀಕಾರ.
ಒಂದ್ ದನ ತುಂಬ್ಕೊಂಬರ್ಬೇಕಂದ್ರೆ ತೊಂದ್ರೆ.
ಈಗ ಯಡಿಯೂರಪ್ಪನ ನಾನು ಬಿ ಜೆ ಪಿ, ನಾನು ಹಸಿರು ಶಾಲು, ನಾನು ರೈತರ ಪರವಾಗಿ ಅಂದ. ಏನು ಮಾಡವನಪ್ಪ ರೈತರ ಪರವಾಗಿ ತೋರಿಸ್ಲಿ, ಎಷ್ಟು ಮಾಡವನೇ ತೋರಿಸ್ಲಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ರೈತರ ಪರವಾಗಿ ನಾನು ಇಷ್ಟು ಮಾಡಿದ್ದೀನಿ ರೈತರಿಗಾಗಿ ಅಂತ ತೋರಿಸ್ಲಪ್ಪ. ಏನು ಮಾಡವನು ಹೇಳ್ರಿ.
ನೋಡ್ರಿ, ನಾನು ಹೇಳೋ ಗಂಟೆ ಕೇಳ್ರಿ.
ಇವತ್ತು ನಾವು ಮಾತಾಡ್ಬಿಟ್ರೆ ಅವನು ಯಾರೋ ಮಾತಾಡ್ಬಿಟ್ಟವನೆ ಅಂತ ಎಲ್ಲರೂ ಹೇಳ್ತಾರೆ, ಹೌದಾ?
ಎಲ್ಲ ಹಾಂ ಹೌದು.
ಮನೇಲಿ ಹೆಂಗಸರುಗಳು ಗ್ಯಾಸ್
ಏ ಬಾಬಾ,
ಮನೇಲಿ ನಮ್ಮ ಹೆಂಗಸರುಗಳು ಎಕಡೆ ತಗೊಂಡು ಹೊಡಿತಾರೆ.
ಒಲೆ ಉರ್ಸ್ದಂಗ್ ಮಾಡಿ ಗ್ಯಾಸ್ ಕೊಡ್ತೀವಿ ಅಂದ್ರು ಐನೂರು ರೂಪಾಯಿಗೆ ಫ್ರೀ ಗ್ಯಾಸ್ ಕೊಡ್ತೀವಿ.
ಇರು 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 ಒಂದು ನಿಮಿಷ.
ಇವತ್ತು ಒಂದು ಇವರು ಬಿ ಜೆ ಪಿ ಸರ್ಕಾರ ಬರೋದಕ್ಕೆ ಮುಂಚೆ ಇವತ್ತು ಐನೂರು ಆರುನೂರು ರೂಪಾಯಿ ಗ್ಯಾಸ್ ಇತ್ತು. ಇವತ್ತಾಗಲೇ ಸಾವಿರದ ನೂರು ರೂಪಾಯಿ, ಸಾವಿರದ ನೂರ ನೂರೈವತ್ತು ರೂಪಾಯಿ ಗ್ಯಾಸ್ ಆಗಿದೆ.
ಸಾವಿರದ ಸಾವಿರದ ನೂರು ಸಾವಿರದ ನೂರು ರೂಪಾಯಿ
ಡೆಲಿವರಿ ಚಾರ್ಜ್ ಎಲ್ಲ
ನೂರೈವತ್ತು ರೂಪಾಯಿ ಗ್ಯಾಸ್.
ಎಲ್ಲಿಂದ ಬರ್ಬೇಕು, ತಂದ್ಕೊಡ್ಬೇಕು ರೈತರು?
ಸಾವಿರದ ನೂರೈವತ್ತು.
ರೈತರು ಬೆಳೆ
ರೈತರು ರೈತರು ಎಲ್ಲಿಂದ ತಂದ್ಕೊಡ್ಬೇಕು?
ರೈತರು ಬೆಳೆ ಬೆಳೆ ಕಾಳಿಗೆ ಕಾಳಿಗೆ ಕಾಳಿಗೆ
ಹಾ, ಎಲ್ಲಾದ್ರೂ ಜಿ ಎಸ್ ಟಿ ಕೊಡಬೇಕು, ಟ್ಯಾಕ್ಸ್ ಕೊಡಬೇಕು. ರೈತರಿಗೂ ರೈತರು ಎಲ್ಲಿಂದ ಕೊಡಬೇಕು? ಕಷ್ಟಪಟ್ಟು ಬೆಳಿಬೇಕು. ಹೋ, ರೈತರು ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತರು. ಎಲ್ಲಿಂದ ಬೆನ್ನೆಲುಬು?
ಆ ಬೆನ್ನೆಲುಬೆ ಮುರಿದೋಗೈತೆ,
ಆ ರೈತರಿಗೆ ಬೆನ್ನು ಬೆನ್ನೆಲುಬೇ ಮುರಿದಾಕ್ಬಿಟ್ಟವ್ರಲ್ಲ ಇವರು.
ಮುರಿದೋಗೈತಲ್ಲ.
ಇನ್ನೆಲ್ಲಿಂದ ಕೊಡ್ಬೇಕು ರೈತರಿಗೆ? ಇದು ಜನ ಕಣ್ಣು ಕಾಣಿಸಲ್ವಾ? ಈ ಇವ್ರ ಮಂತ್ರಿಗಳು ಇವರೆಲ್ಲ ಅವರಲ್ಲ, ಇವ್ರ ಕಣ್ಣು ಕಾಣಿಸಲ್ವಾ? ಇದೆಲ್ಲನೂ ಕಾಣಿಸ್ತಾನೆ.
ಮೋದಿ ಬರ್ತಾನೆ ಅಂದ್ರೆ ಎಷ್ಟು ಎಸ್ಕಾಟ್ ಮಾಡ್ರು ಒಬ್ಬ ರೈತ ಎಸ್ಕಾಟ್ ಮಾಡ್ತಾರೆ.
ಇವತ್ತು ಮೊನ್ನೆ ದೊಡ್ಡಬಳ್ಳಾಪುರದಲ್ಲಿ ಫಂಕ್ಷನ್ ಮಾಡಿ ಮೋದಿ ಇವರೆಲ್ಲ ಬಂದ್ರಲ್ಲ, ಎಷ್ಟು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು. ಅದೇ ರೈತರಿಗೆ ಮಾಡಿದ್ರೆ ರೈತರಿಗೆ ಎಷ್ಟು ಅದ್ರಲ್ಲಿ ಅರ್ಧ ಮಾಡಿದ್ರೆ ಸಾಕಾಗಿತ್ತು,
ಅದ್ರಲ್ಲಿ ಅರ್ಧ, ಅದ್ರಲ್ಲಿ ಅರ್ಧ
ಇವತ್ತು ಇವತ್ತು ಮಾಡವ್ರೆ ಇದ್ರೊಳಗೆ ಯಾವುದೋ
ಆಯ್ತಾ?
ಯಾವ್ದದು
ಇವತ್ತು ಜಾತ್ರೆಗಳು ಮಾಡಿದ್ರೆ ಗಂಟು ರೋಗ ಮಾ ತುಂಬ್ಕೊಂಬಿಡ್ತದೆ, ಗಂಟು ರೋಗ ಬಂದು ಎಲ್ಲ ಹೋಗ್ಬಿಡ್ತವೆ. ಇವಾಗ ಜಾತ್ರೆ ಮಾಡಿದ್ದೀವಿ ನಾವು, ಘಾಟಿ ಜಾತ್ರೆ, ಗೌರ್ಮೆಂಟಿಂದ ಏನು ಸವಲತ್ತು ಇಲ್ಲ. ಎಷ್ಟು ಜನ ಸತ್ತೋದ್ವು ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ಎಷ್ಟು ಜನ ಸತ್ತೋಗ್ಯಾವೆ ನಮ್ಮ ಜಾತ್ರೆ ಒಳಗ.
ಜನ ಸಾಮಾನ್ಯರು
ಅಂಗಡಿಗಳವ್ರಿಗೆಲ್ಲ ಅವಾಗೆ ಎರಡೆರಡು ಬಿಟ್ಟು ಕಳಿಸ್ತಾವ್ರೆ ಪಾಪ.
ಈಗ ಒಂದು ಜಾತ್ರೆ ಒಂದು ಚಪ್ಪರ ಹಾಕ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ? ಒಂದು
ಇವತ್ತು ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಇಲ್ಲಿ ಮಾಡಿದ್ದೀವಿ. ಈಗಾಗಲೇ ಎರಡು ದಿವಸಕ್ಕೇನೆ ಎಲ್ಲ ಪೊಲೀಸ್ ಬಂದು ಎದ್ದು ಓಡು ಹೋಗ್ರಿ ಅಂತೇಳಿ ಹೊಡೆದು ಓಡಿಸ್ತಾವ್ರೆ.
ಈಗ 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 ಅಷ್ಟೇ. ಈಗ
ಇದು ಗೌರ್ಮೆಂಟ್ ಮಾಡೋ ಕೆಲಸನ ಇದು?
ಪೊಲೀಸರಿಗೆ ಡಾಕ್ಟ್ರಿಗೆ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಆದೇಶ ಆಗಿದೆ ಅಂತ ಹೇಳ್ತಾರೆ.
ಹಾ,
ಆ ಡಾಕ್ಟ್ರುಗಳಂತ ನನ್ನ ಮಕ್ಕಳೇ ಇಲ್ಲ,
ಈ ಡಾಕ್ಟ್ರುಗಳು ನನ್ನ ಮಕ್ಕಳೇ ಈ ಈ ಈ ಇದು ಮಾಡಿದ್ದು.
ಡಾಕ್ಟರ್ ಕರೆಕ್ಟ್ ಆಗಿದ್ದಿದ್ರೆ ಚರ್ಮ ರೋಗ ಯಾಕೆ ಸ್ಪ್ರೆಡ್ ಆಗ್ತಾ ಇತ್ತು?
ನನ್ನ ಮಕ್ಕಳು ಅವ್ರು ಡಾಕ್ಟ್ರುಗಳು.
ಅಲ್ಲ, ಡಾಕ್ಟರ್ಗಳು ಕರೆಕ್ಟ್ ಆಗಿದ್ರೆ
ಬೇಡ, ಚರ್ಮ ಇರೋ ಚರ್ಮಗಂಟು ರೋಗ ಬಂತಲ್ಲಪ್ಪ, ವ್ಯಾಕ್ಸಿನ್ ಕಂಡಿಡ್ದವ್ರ? ಯಾವುದೋ ಕುರಿಗೋ ಮೇಕೆಗೋ ಕೊಡೋದು ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ನಾವು ವ್ಯಾಕ್ಸಿನ್ ಮಾಡಿದೀವಿ, ಅದಕ್ಕೆ ಎಷ್ಟು ಕೋಟಿ ಸ್ಯಾಂಕ್ಷನ್ ಮಾಡವ್ರು? ಆಯ್ತಾ? ರೈತರನ್ನೇನು ಉದ್ಧಾರ ಮಾಡವ್ರು ಇವರು?
ಯಾವನೋ ಮಿನಿಸ್ಟ್ರುಗಳು ಅವ್ರ ಹೆಂಡತಿ ಮಕ್ಕಳು ಅವ್ರನ್ನ ಉದ್ಧಾರ ಮಾಡ್ಕೊಂಡ್ರೆ ಹೊರ್ತು ರೈತರ ಮಕ್ ರೈತರಿಗೇನು ಹೆಲ್ಪ್ ಮಾಡವ್ರೆ, ರೈತರಿಗೆ ಏನು ಸಹಾಯ ಮಾಡವ್ರೆ ತೋರಿಸ್ಲಿ. ನಾವು ರೈತರಿಗೆ ಇಷ್ಟೆಲ್ಲ ಮಾಡಿದ್ದೀವಿ, ಆ ರೈತರ ಕಷ್ಟ ಸುಖ ಹಂಚ್ಕೊಂಡಿದ್ದೀವಿ. ಯಾವ ಬೋಳಿ ಮಗನ್ ಗೆದ್ದೋದ್ ಬೋಳಿ ಮಗನ ಒಂದು ಇವತ್ತು ಒಂದು ಓಟ್ ತಗೊಬೇಕಾದ್ರೆ ಒಂದೂರಿಗೆ ಬಂದು ಅಕ್ಕ ಅಣ್ಣ ನಮಸ್ಕಾರ ನಮಸ್ಕಾರ ಅಂತ ಎಲ್ಲ ಮಾಡ್ತೀರಿ.
ಹೌದು.
ಗೆದ್ದು ನೀನು ಆಚೆಗೆ ಹೋದ್ಮೇಲೆ
ಹಾಂ, ಹಿಡ್ಕೊಳ ನೀನು.
ಅವ್ರು ಏನು ಅಂತ ಅವ್ರು ಸತ್ತವ್ರೆ ಬದುಕವ್ರೆ ಅಂತ ಏನು ಗೊತ್ತಿಲ್ಲ.
ಮಾತಾಡಲ್ಲ ಕೊಟ್ಟು ಮಾತುಗಳೆಲ್ಲ ನನ್ನ ಮಕ್ಕಳ್ಕ, ಬೋಳಿ ನನ್ನ ಮಕ್ಕಳ್ಕ.
ಹೌದು ತಾನೇ?
ಹಾಂ,
ಇನ್ನೇನ್ರಿ ರೈತರನ್ನ ಉದ್ಧಾರ ಮಾಡೋದು?
ಹೌದು.
ಆ ಇವತ್ತು ರೈತರ ಕಷ್ಟ, ಒಂದು ಜಾತ್ರೆಗೆ ಒಂದು ಪರ್ಮಿಷನ್ ಕೊಡಕ್ ಯೋಗ್ಯತೆ ಇಲ್ಲ ಅಂದಮೇಲೆ ಆ ಮಿನಿಸ್ಟ್ರಿಗಿರಿ ಏನ್ ಕ್ರಿ ಮಾಡ್ಬೇಕು ನೀವು?
ಕಲ್ಲಂಕಿ ಮಾತುಗಳೆಲ್ಲ
ಅವ್ರು ರೈತರಲ್ಲ, ನಾವು ರೈತರಲ್ಲ. ಇಷ್ಟು ಜನ ರೈತರು ಈಗ ಚರ್ಮಗಂಟು ರೋಗ ಬಂದ್ಬಿಡ್ತು, ಎಲ್ಲ ಸತ್ತೋಗ್ಬಿಟ್ವು ಅಂದ್ರು.
ಹಾಂ,
ಈಗ ಜಾತ್ರೆಗೆ ಸಾವಿರಾರು ಲಕ್ಷಾಂತರ ದನ ಬಂದವೆ. ಎಷ್ಟು ದನ ಸತ್ತವಪ್ಪ ಜಾತ್ರೆ ಒಳಗ
ಎಲ್ಲಿ ಸತ್ತವೆ?
ತೋರಿಸ್ಲಿ.
ಒಂದ್ ದನ ಸತ್ತಿರೋ ತೋರಿಸ್ಲಿ.